A one T V news ವೀಕ್ಷಕರಿಗೆ ಸ್ವಾಗತ. ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ಆಚರಿಸಲು ಸಹಕರಿಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್. ಅಂಗಡಿ ಮಳಿಗೆಗಳ ಮೇಲೆ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆ ಕಡ್ಡಾಯಗೊಳಿಸಲು ಕನ್ನಡ ಪರ ಸಂಘಟನೆಗಳ ಆಗ್ರಹ. ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವ ತಾಲೂಕು ಆಡಳಿತದ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ನಾಗರಿಕರು ಸಹಕರಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಕೋರಿದರು. ಚಿಂತಾಮಣಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸುವ ಅಂಗವಾಗಿ ಕನ್ನಡಪರ ಸಂಘಟನೆಗಳಿಗೆ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಕನ್ನಡ ರಾಜ್ಯೋತ್ಸವ ದಿನದಂದು ಬೆಳಗ್ಗೆ ಪ್ರವಾಸಿ ಮಂದಿರದಿಂದ ಭವ್ಯ ಮೆರವಣಿಗೆಗೆ ಅದ್ದೂರಿ ಚಾಲನೆ ನೀಡಲಾಗುವುದು. ನಂತರ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮ, ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಹಾಗೂ ಗಣ್ಯರಿಗೆ ಸನ್ಮಾನಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು ಎಂದು ಹೇಳಿದ ಅವರು, ಎಲ್ಲ ಇಲಾಖೆಯ ಅಧಿಕಾರಿಗಳು, ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಇನ್ನು ಈ ವೇಳೆ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಮಾತನಾಡಿ, ನಗರ ಭಾಗದ ಹಲವು ಅಂಗಡಿ ಮಳಿಗೆಗಳ ಮೇಲೆ ಕನ್ನಡವನ್ನ ಬಳಸುತ್ತಿಲ್ಲ, ಹೆಚ್ಚಾಗಿ ಆಂಗ್ಲ ಭಾಷೆಯನ್ನ ಬಳಸುತ್ತಿದ್ದಾರೆ. ಕನ್ನಡ ಭಾಷೆ ಶೇಕಡ ಅರವತ್ತರಷ್ಟು ಬಳಸದೇ ಇರುವ ಅಂಗಡಿ ಮಾಲೀಕರ ವಿರುದ್ಧ ನಗರಸಭೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅಂಗಡಿ ಪರವಾನಗಿಯನ್ನ ರದ್ದುಗೊಳಿಸಬೇಕು ಆಗ್ರಹಿಸಿದ್ದಲ್ಲದೆ, ನಗರಸಭೆಯಿಂದ ಅಂಗಡಿ ಮಾಲೀಕರು ಪರವಾನಗಿ ಪಡೆಯುವ ವೇಳೆ ನಗರಸಭೆ ಅಧಿಕಾರಿಗಳು ಕನ್ನಡವನ್ನ ಬಳಸದೇ ಇರುವ ಅಂಗಡಿಗಳಿಗೆ ಪರವಾನಗಿ ನೀಡಬಾರದು ಎಂದು ಹೇಳಿದಾಗ ತಾಲೂಕು ದಂಡಾಧಿಕಾರಿಗಳು ನಗರಸಭೆಗೆ ಇದರ ಬಗ್ಗೆ ಕಟ್ಟುನಿಟ್ಟಿನ ಆದೇಶ ಮಾಡುತ್ತೇನೆ ಎಂದು ಹೇಳಿದ ಅವರು, ಅಂಗಡಿ ಪರವಾನಗಿ ಪಡೆಯುವವರು ತಮ್ಮ ಅಂಗಡಿಗಳ ಮೇಲೆ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಯನ್ನ ಬಳಸಿ, ಕನ್ನಡ ಭಾಷೆಯನ್ನ ಉಳಿಸಿ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ಸಭೆಯಲ್ಲಿ ಭಾಗವಹಿಸಿದ್ದ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ನಗರ ಭಾಗದ ಹಲವು ಶಾಲೆಗಳ ನಾಮಫಲಕಗಳ ಮೇಲೆ ಕನ್ನಡ ಭಾಷೆಯನ್ನ ಬಳಸದೆ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ, ಶಿಕ್ಷಣ ಇಲಾಖೆ ಶಾಲೆ ನಾಮಫಲಕಗಳ ಮೇಲೆ ಕನ್ನಡ ಬಳಸದೇ ಇರುವ ಶಾಲೆಗಳ ಕ್ರಮ ವಹಿಸಬೇಕೆಂದು ವಿವರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅಲ್ಲಲ್ಲಿ ನೆಲಕ್ಕೆ ಬಿದ್ದೋಗಿ ಅದನ್ನು ಇದು ಮಕ್ಕಿಟ್ಟಂಥ ಜನ ನೋಡಿದ್ವಿ. ಅದಕ್ಕೆ ಮಾಡೋದನ್ನ ಕರೆಕ್ಟಾಗಿ ಮಾಡಬೇಕು.
ಇಲ್ಲ ನೋಡಿ, ಈಗ ನಗರಸಭೆಯಿಂದ ವ್ಯವಸ್ಥೆ ಆಗೋಗಿದೆ. ನಾನು ನಿಮಗೆ
ಯಾವ ರೀತಿ ಅಂತ ನಾವು ಯೋಚನೆ ಮಾಡಬೇಕು. ಕನ್ನಡ ಪರ ಸಂಘಟನೆಗಳ ಒಂದು ಇದ ಉದಾಸೀನನ ಇಲ್ಲ ನಮ್ಮ ಹೋರಾಟ ಅಂದರೆ ನಿಮಗೆ ಅಷ್ಟೊಂದು ಮಲತಾಯಿ ಧೋರಣೆನ? ಇಡೀ ರಾಜ್ಯದಲ್ಲಿ ಕನ್ನಡ ಪರ ಸಂಘಟನೆಗಳಾಗಲಿ, ಕನ್ನಡ ಭಾಷೆಗಾಗಲಿ, ನಾಡು ನುಡಿ ನೆಲ ಜಲಕ್ಕಾಗಲಿ ಒಂದು ಇಲಾಖೆ ಇದೆ, ಕನ್ನಡ ಸಂಸ್ಕೃತಿ ಇಲಾಖೆ ಅಂತ. ಅದಕ್ಕೆ ಆದಂಥ ಅನುದಾನ ಬರುತ್ತೆ. ಆ ಅನುದಾನದಲ್ಲಿ ತೆಗೆದು ಕನ್ನಡ ಸಂಸ್ಕೃತಿ ಇಲಾಖೆ ಅಂತ ಅನುದಾನ ತೆಗೆದು ನಾವು ಕನ್ನಡ ಕಾರ್ಯಕ್ರಮಗಳು ಮಾಡಬೇಕಾಗಿದೆ. ಅದಕ್ಕೆ ಆದಂಥ ಸಚಿವರಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಸಭೆಯಲ್ಲಿ ಸುಮಾರು ಸಲ ಹೇಳ್ತಾ ಇರ್ತಾರೆ, ರಾಜ್ಯದಾದ್ಯಂತ ಕನ್ನಡ, ರಾಜ್ಯದಾದ್ಯಂತ ಕನ್ನಡ ಅಂತ. ಆದರೆ ನಾವೊಂದು ಕೆಲವೊಂದು ವ್ಯವಸ್ಥೆಗಳಲ್ಲಿ, ಕೆಲವೊಂದು ವ್ಯವಹಾರಗಳಲ್ಲಿ ಕೆಲವು ಸಾಧನೆ ಮಾಡೋಕ್ಕಾಗಲ್ಲ. ಅದು ಅಧಿಕಾರಿಗಳಿಗೂ ತೊಂದರೆ ಆಗುತ್ತೆ, ಅದು ನಾವು ಮನವರಿಕೆ ಮಾಡ್ಕೊತೀವಿ. ಆದರೆ ಕೆಲವೊಂದು ವ್ಯವಹಾರದಲ್ಲಿ ನಾವು ಇದನ್ನು ಕಡ್ಡಾಯಗೊಳಿಸುವಂಥ ವ್ಯವಸ್ಥೆ ನಾವು ನಿರ್ಮಾಣ ಮಾಡ್ಕೋಬೇಕು. ನಾವು ಕೇವಲ ಒಂದು ಕಾಟಾಚಾರಕ್ಕೆ ಸಭೆ ನಡೆಸೋದು.
ಪರ್ಸೆಂಟ್ ಕನ್ನಡ ಇರಲೇಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ಎಲ್ಲ ಕಚೇರಿಗಳಲ್ಲೂ ಕೂಡ ಕನ್ನಡದಲ್ಲೇ ವ್ಯವಹರಿಸೋಣ, ಕನ್ನಡದಲ್ಲೇ ಮಾತಾಡೋಣ ಅಂತ ತಾವೆಲ್ಲರೂ ಕೂಡ ಒಂದು ತಮ್ಮ ತಮ್ಮ ಕಚೇರಿಗಳಲ್ಲಿ ಒಂದು ನಾಮಫಲಕನ ಅಳವಡಿಸಿದ್ರೆ ಅದು ಎಲ್ರಿಗೂ ಒಂದು ಒಳ್ಳೆ ಸಂದೇಶ ಕೊಡುತ್ತೆ ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಕೆಲಸ ಮಾಡಬೇಕಾಗಿ ತಮ್ಮೆಲ್ಲರಿಗೂ ಕೂಡ ಸೂಚನೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಏನು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಕನ್ನಡಾಂಬೆಗೆ ನಾವೆಲ್ಲ ನಮ್ಮ ಗೌರವವನ್ನು ತಲುಪಿಸುವಂಥ ಏನು ಕೆಲಸ ಆಗಬೇಕಾಗಿದೆ, ಈ ಒಂದು ಕೆಲಸಕ್ಕೆ ತಾವೆಲ್ಲ ಕೈ ಜೋಡಿಸ್ತೀರಾ ಅಂತ ಆಶಿಸ್ತಾ, ಮೊದಲನೇದಾಗಿ ನಾನು ಪ್ರತಿ ವರ್ಷ ಯಾವ ರೀತಿ ಮಾಡ್ತೀವಿ ಅದೇ ಏನು ನಮ್ಮ ಪ್ರತಿ ವರ್ಷ ನಡೆಯುವಂಥ ರೀತಿಯಲ್ಲಿ ಝಾನ್ಸಿ ಮೈದಾನದಲ್ಲೇ ಈ ಒಂದು ಕಾರ್ಯಕ್ರಮ ಇರುತ್ತೆ. ಫ್ಲ್ಯಾಗ್ ಹಾಸ್ಟಿಂಗ್ ಆಗುತ್ತೆ, ಧ್ವಜಾರೋಹಣ ಆಗ್ತಾ ಇದ್ದಂಗೆ ನಂತರ ಒಂದು ಭಾಷಣ, ನಮ್ಮ ಸಂದೇಶ ಅನ್ನುವಂಥದ್ದು ಇರುತ್ತೆ. ಮ್ಯಾಜಿಸ್ಟ್ರೇಟ್ ಕಡೆಯಿಂದ ಇಲ್ಲ ನನ್ನ ಕಡೆಯಿಂದ ಇರ್ತದೆ. ನಾವು ಅದಾದ ನಂತರ ಏನು ಮಕ್ಕಳ ಕಡೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳೇನಿರ್ತವೆ ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತದೆ. ಅದ್ರ ಜೊತೆಗೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮಧ್ಯದಲ್ಲಿ ಸನ್ಮಾನದ ಒಂದು ಕಾರ್ಯಕ್ರಮ ಇಟ್ಕೊಂಡ್ವಿ. ಯಾಕಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಗಿದೋದ್ಮೇಲೆ ಯೂಶುವಲ್ ಆಗಿ ಮಕ್ಕಳು ಮತ್ತು ಯಾರು ಪೋಷಕರು ಬಂದಿರ್ತಾರೆ ಅವರು ಹೊರಟು ಬಿಡ್ತಾರೆ. ಸೊ ಹಂಗಾಗಿ ಅದು ತಪ್ಪಾಗುತ್ತೆ. ಹಂಗಾಗಿ ಮಕ್ಕಳು ಇರೋ ಟೈಮಲ್ಲೇ ಅಥವಾ ಪೋಷಕರು ಸಾರ್ವಜನಿಕರು ಎಲ್ಲ ಇರೋ ಟೈಮಲ್ಲೇ ಒಂದು ಸನ್ಮಾನ ಮಾಡಬೇಕಾಗುತ್ತೆ. ಕಳೆದ ವರ್ಷ.